ಮೊದಲನಾಗಿ ಹೇಳ್ಬೇಕೇನಂದ್ರೆ, ವಿಶ್ವ ಗುರುವಿನ ಭಾರತದವರು ಇವತ್ತು ಹೆಣ್ಣಿಗೋಸ್ಕರ ರೋಡ್ಗೆ ಬಂದು ನ್ಯಾಯ ಕೇಳುವಂತ ಪರಿಸ್ಥಿತಿಗೆ ತಂದಿಟ್ಟಾರೆ. ಯಾಕಂದ್ರೆ ನಮ್ಮ ದೇಶನಾಗ ಪ್ರತಿ ದಿವಸಕ್ಕೆ 90 ರೇಪ್ ಆಗ್ತಾವ, 90 ರೇಪ್ ಅಂಡ್ ಮರ್ಡರ್ ಆಗ್ತಾವು. ಒಂದು ವರ್ಷಕ್ಕೆ 33,000 ರೇಪ್ ಅಂಡ್ ಮರ್ಡರ್ ಆಗ್ತಾವು. ಆದ್ರೂ ನಾವು ನಮ್ಮಷ್ಟಕ್ಕೆ ನಾವೇ ಏನಂತೀವಿ, ವಿಶ್ವಗುರು ವಿಶ್ವಗುರು ಅಂತೇಳಿ ಇಡೀ ಪ್ರಪಂಚದಾಗ ನಮ್ದೇನೈತಿ ಬಾವುಟ ಹಾರ್ಸ್ ಹೋಗಿ ನಾವು ನೋಡ್ತೀವಿ. ಆದ್ರೆ ಇಲ್ಲಿ ನೋಡಿದ್ರೆ ಮುಂಜಾನೆ ಹೋಗಿದ್ ಕಾಲೇಜ್ಗೆ ಹೋಗಿದ್ದ ಹೆಣ್ಣು ಬರ್ಬೇಕಂದ್ರೆ ಅದ್ ಬರ್ತಾಳೋ ಇಲ್ಲ ಅನ್ನೋ ಡೌಟ್ನಾಗ ಲೆಕ್ಕಕ್ಕೆ ಬಂದು ಕುಂದ್ರಿಸ್ಬಿಟ್ಟ. ಎಷ್ಟು ಅಸಹ್ಯವಾದ ಮಾತೈತಂದ್ರ, ಇಲ್ಲಿ ಬಂದು ಯಾವ್ದೋ ಒಂದು ನ್ಯಾಯಯುತವಾಗಿ ನಮ್ಮ ಹಕ್ಕನ್ನು ಕೇಳೋ ಬದಲು ಒಂದು ಇಂಥ ಅತ್ಯಾಚಾರ ನಿಲ್ಲಿಸ್ರಿ ಅನ್ನೋ ಲೆಕ್ಕಕ್ಕೆ ಬಂದು ನಾವು ಇಲ್ಲಿ ನಮ್ಮ ಟೈಮ್ ತೆಗಿಬೇಕು ಅನ್ನೋ ಲೆಕ್ಕಕ್ಕೆ ತಂದಿಟ್ಟಾರ ನಮ್ಮ ದೇಶ. ಮಾಮೂಲಿ ಅಲ್ಲ, ಒಂದು ದಿವಸಕ್ಕೆ 90 ಮಂದಿ ಅತ್ಯಾಚಾರ ಮಾಡ್ತಾರಂದ್ರ, 90 ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತಂದ್ರ ನಾವ್ ಇನ್ನ ಯಾವ ಲೆವೆಲ್ಗೆ ಅದೀವಿ ಅಂತ ಹೇಳಿ ಇದು ಈ ಸಮಾಜದಾಗ ನಾವು ತಿಳುವಳಿಕೆ ನೋಡ್ಕೋಬೇಕಾಗತ್ತೆ ನಮ್ಮ ಅಷ್ಟಕ್ಕೆ ನಾವು. ಇನ್ನ ನಾವೇನ್ ನಮ್ಮ ಹಕ್ಕು ಕೇಳಾಕತ್ತಿಲ್ಲ ಬರೋಬ್ಬರಿ, ಅಥವಾ ಸರ್ಕಾರ ಬೇಕಂತ ಮೂಕ ಪ್ರೇಕ್ಷಿತವಾಗಿ ಕುಂತಾರ ಅಂತ ಹೇಳಿ ಅದ ಒಂದ್ ಡೌಟ್ನಾಗ ನಾವು ಇವತ್ತ ಇಲ್ಲೇ ಜಮಾ ಆಗ್ಬೇಕಾದ ಪರಿಸ್ಥಿತಿ ಬಂದೈತಿ. ನೀವು ನೋಡ್ರಿ, ನಾವು ನಾರಿ ಶಕ್ತಿಯ ಪ್ರಬಲ, ಹೆಣ್ಣಿಗೋಸ್ಕರ ಹೆಣ್ಣಿನ ದೇಶದವ್ರು ಅಂತೇಳಿ ಗರ್ವದಾಗಿ ಹೋಗಿ ಹೇಳ್ತೀವಿ. ಆದ್ರ ಆ ಹೆಣ್ಣಿಂದ ಪರಿಸ್ಥಿತಿ ನೋಡ್ರಿ ಎಲ್ಲಿ ತಂದಿಟ್ಟಿವಿ ಇವತ್ತಂತೇಳಿ. ಆ ಒಂದು ಹೆಣ್ಣು ಅದ್ ಅಕ್ಕಿಂದ ತಪ್ಪೇನಂದ್ರ ಅಕ್ಕಿ ಕಲಿಯಾಕ ಹೋಗಿದ್ದ ದೊಡ್ಡ ತಪ್ಪು. ಅಂತೂ ಎಷ್ಟು ಮೊನ್ನೆ ಹರಿಯಾಣನಾಗ ಆತ್, ಉತ್ತರಾಖಂಡನಾಗ ಆತ್, ಡಾಕ್ಟರ್ಸ್ ಆ ಒಂದು ಮನೆಯನವರು ಎಷ್ಟೊಂದು ಕನಸು ತಗೊಂಡ ಆಕಿಗೆ ಆ ಹುಡುಗಿಗೆ ಕಾಲೇಜ್ ಕಳ್ಸಿರ್ತಾರ. ಕಲಿತು ಆಕಿ ಏನೈತಿ ಆ ಮನಿದು, ಆಮೇಲೆ ಎಷ್ಟೋ ಮಂದಿಗೆ ವೈದ್ಯರಾಗಿ ಒಂದು ವೈದ್ಯರ ರೂಪದಲ್ಲಿ ಅವ್ರ ಬಾಳ್ನಾಗ ಬಳಕಾಗ್ಬೇಕು ಅನ್ನೋಂಥ ಪರಿಸ್ಥಿತಿ, ಏನೇನೋ ಕನಸು ಕಟ್ಕೊಂಡು ಹೋದಂತದ್ದು ಹೆಣ್ಮಗಳು ಒಳ್ಳೆ ಬರುದಿಲ್ಲ ಅಂದ್ಮೇಲೆ ವಿಚಾರ ಮಾಡ್ರಿ, ನಮ್ಮ ಸರ್ಕಾರಗಳು ಇದ್ದು ಏನ್ ಅಂತ ಹೇಳಿ. ಸರ್ಕಾರ ಏನದ್ರ ಅಂದ್ರ ತಮ್ ತಮ್ ಸರ್ಕಾರ ಉಳಿಸ್ಕೊಳಾಕ, ತಮ್ ತಮ್ ಕುರ್ಚಿ ಉಳಿಸ್ಕೊಳಾಕ ಬಿಸಿ ಅದಾರ. ಇವತ್ತು ನೀವು ತೆಗೆದ್ ನೋಡ್ರಿ, ಬರೇ ಅದು ರಾಜ್ಯಪಾಲರ ಹೆಸರು, ಸಿದ್ದರಾಮಯ್ಯರ ಹೆಸರು, ವಿರೋಧ ಪಕ್ಷದವರು, ಈ ಟಿವಿನಾಗಿದ್ದು ಬಿಟ್ರೆ ಏನೂ ಇಲ್ಲ. ಮುಂಜಾಲಿಂತ್ರ ಸಂಜೆ ಮಠ, ಸಂಜೆಲಿಂತ್ರ ಮುಂಜಾನೆ ಮಠ ಬರೇ ಇದು. ದರ್ಶನ್ದು ಮುಗೀತು, ನೆಕ್ಸ್ಟ್ ಇದು ತಗೊಂತಾರ, ನೆಕ್ಸ್ಟ್ ಅದು ತಗೊಂತಾರ. ಅಂದ್ರೆ ಮನುಷ್ಯನ್ಗೆ ಅವನ ಸಾವಿಗೆ ಅವನ ಬೆಲೆಗೆ ಬೆಲೆನ ಇರ್ಲಾರ್ದಂಗೆ ತಂದಿಟ್ಟಾರ ದೇಶನ, ಇಷ್ಟು ದುಸ್ಥಿತಿಗೆ ತಂದಿಟ್ಟಾರ. ಕಾನೂನು ಮಾಡ್ತಾರ, ಹೆಸರಿಗೆ ಪೇಪರ್ನಾಗ ಇಡ್ತಾರ, ಆ ಕಾನೂನು ಅಲ್ಲೇ ಮುಚ್ಚಿಬಿಡ್ತಾರ. ಆ ಕಾನೂನು ಇಂಪ್ಲಿಮೆಂಟ್ ಮಾಡ್ತಾರ, ಮಾಡುದಿಲ್ಲ. ಏನ್ ಮಾಡಿದ್ರೆ ಮೋದಿಜಿ ಇಷ್ಟು ವರ್ಷ ಆತು, ಇವತ್ತು ಈಗ ಮೂರನೇ ಸಲ ತಾವು ಸರ್ಕಾರ ಆಡಳಿತ ಮಾಡಾಕತ್ತಾರ. ಏನ್ ಹೆಣ್ಣು ಇಲ್ಲಿವರೆಗೂ ಹೆಣ್ಣು ಮಕ್ಕಳ ಸಂಬಂಧ ಏನ್ ತಂದ್ರು ಕಾನೂನು? ಇದ ನಿರ್ಭಯ ಹತ್ಯಾಕಾಂಡ ಆದಾಗ ದಿಲ್ಲಿನಾಗ ಶೀಲಾ ದೀಕ್ಷಿತ್ ಸರ್ಕಾರ ಅಳಗಾಡ್ಸಿದ್ರು. ಇಷ್ಟೊಂದು ಮಾಡಿ ಒಂದು ತಮ್ಮ ಹೆಸರ ಮೇಲೆ, ಆ ಒಂದು ಹತ್ಯಾಕಾಂಡದ ಹೆಸರ ಮೇಲೆ ಸರ್ಕಾರ ತಂದು ರಚನೆ ಮಾಡ್ಕೊಂಡ್ರು. ಆದ್ರೂ ಇಲ್ಲಿ ಈಗ ತಂದ್ರೆ ಏನಾರು ಗಟ್ಟಿ ಕಾನೂನು ತಂದ್ರ? ಯಾಕೆ ನಾವು ಗಟ್ಟಿ ಕಾನೂನು ತರಬಾರ್ದು? ಯಾಕೆ ನಮ್ಮ ಸರ್ಕಾರಗಳು ಇದು ಸೀರಿಯಸ್ ತಗೊಳ್ಳೋದಿಲ್ಲ? ಯಾಕಂದ್ರ ಕೆಲವೊಂದು ವಿಷಯನಾಗ ರೇಪ್ ಮಾಡಿದವರು ಅವರೇ ಶಾಸಕರು, ಅವರೇ ಸಂಸದರು, ಅವರೇ ಇರ್ತಾರ. ಈಗ ನಾವು ಕಾನೂನು ಅವ್ರು ಏನಾರು ತಂದು ಬಿಟ್ರೆ ಅವ್ರ ಮೇಲೆ ಇಂಪ್ಲಿಮೆಂಟ್ ಆಗಬಹುದು ಅನ್ನೋ ಒಂದು ಸಂಕಟಕ್ಕೆ ಏನ್ ಮಾಡ್ತಾರ, ಬೇಕಾದಾಗ್ಲಿ ಆ ಹೆಣ್ಣು ಅವ್ರ ಜೀವನ ಮುಗಿಸ್ಲಿ, ಅವ್ರಿಗೆ ಅತ್ಯಾಚಾರ ಆಗ್ಲಿ, ನರ ನರ ರಾಕ್ಷಸರ ಗತಿ ಅವ್ರ ಬಗ್ಗೆ ಅವ್ರ ವಿರುದ್ಧ ಏನಾರ ಮಾಡ್ಲಿ, ಆದ್ರೂ ಅವ್ರ ಏನ್ ಮಾಡ್ತಾರ, ಬಾಯಿಗೆ ತುಟ್ಟಿಕ್ ಪಿಟ್ಟಕ್ ಬರೋದಿಲ್ಲ. ಇದು ಯಾವ್ದ ಇಶ್ಯೂ ತಗೋರಿ, ಈಗ ಮೊನ್ನೆ ಕೊಪ್ಪಳದಾಗ ನಮ್ ದಲಿತ ಸಮುದಾಯದ ವ್ಯಕ್ತಿ ಮೇಲೆ ಅತ್ಯಾಚಾರ ಇದು ಆತು, ಮರ್ಡರ್ ಆತು, ಜಾತಿ ತಾರತಮ್ಯದ್ಲಿಂತ. ಸರ್ಕಾರ ಏನ್ ಮಾಡಾಕತೈತಿ? ಎಷ್ಟೊಂದು ವಿಷಯ ಅದಾವು, ಬರೇ ಇವು ಹತ್ಯೆ, ರೇಪು ಇವ ಎಲ್ಲ ಎಲ್ಲಿ ನಾವು ದೇಶಕ್ಕೆ ತಂದಿಟ್ಟಿವಿ ಅಂದ್ರೆ, ನಾವು ಚಂದ್ರನಾಗ ಹೋಗಿ ಅವು ಮೇಮ್ಸ್ ಮಾಡ್ತಾರೋ, ಇನ್ನೊಂದ್ ಮಾಡ್ತಾರೋ, ಇನ್ನೊಂದ್ ಮಾಡ್ತಾರೋ, ಆದ್ರೂ ಎಲ್ಲ ಒಂದ್ ಕಡೆ ಚಂದ್ರನಾಗ ಮನಿ ಐತಿ, ಚಂದ್ರನಾಗ ಪ್ಲಾಟ್ ತಗೊಂತೀರ ಅಂತೇಳಿ ಇಂಥ ಮೋದಿಜಿ ನಮ್ದು ಎಲ್ಲ ಟೆಕ್ನಾಲಜಿ ತೋರ್ಸಾಕತ್ತಿದ್ರು. ಏನಂತೇಳಿ ನೋಡಿ, ನಮ್ಮ ಭಾರತ್ನಾಗ ಈ ಟೆಕ್ನಾಲಜಿ ಅಂತೇಳಿ ಅವ್ನ್ ಕುಂದ್ರಸ್ಕೊಂಡ್ ತೋರ್ಸಾಕತ್ತಿದ್ರು. ಆದ್ರೆ ಈ ಟೆಕ್ನಾಲಜಿ ಯಾವಾಗ ತರ್ತಿದೀವಿ ಸ್ವಾಮಿ? ಈ ರೇಪ್ ಆಗುವುದು, ಈ ಜಾತಿ ತಾರತಮ್ಯ ಇನ್ನ ಯಾವಾಗ ಮುಗಿತೈತಿ? ಆ ಕೊಪ್ಪಳದಾಗ ಆ ದಲಿತ ವ್ಯಕ್ತಿದ ತಪ್ಪು ಏನೈತೆ ಅಂದ್ರ, ಅವ ದಲಿತ ಆಗಿದ್ದ ಒಂದು ದೊಡ್ಡ ತಪ್ಪಾಗ್ಬಿಟ್ಟೈತಿ. ಕ್ಷೌರ ಮಾಡಕ್ ಅಂತ ಹೇಳಿ ಮಾಡಿಸ್ಕೊಂಡಾಗ ಹೋಗ್ಯಾನ, ರಿಟರ್ನ್ ಬರ್ಬೇಕಾದ್ರೆ ಒಂದು ಹೆಣ ಬಿದ್ದೈತಿ. ಅಂದ್ರೆ ಯಾವ ಜೀವನದಾಗ ಯಾವ ದೇಶನಾಗ ನಾವು ಬದುಕಾಕತ್ತೀವಿ ಅನ್ನೋದು ನಾವು ವಿಚಾರ ವಿಮರ್ಶನೆ ಮಾಡ್ಕೋಬೇಕಾಗುತ್ತೆ. ಸರ್ಕಾರಗಳು ಏನ್ ಮಾಡ್ತಾರ? ಕಾಯ್ದೆ ತರ್ತಾರ, ಕಾನೂನು ತರ್ತಾರ. ಕಾನೂನು ಏನಂತಂದ್ರೆ ಯಡಿಯೂರಪ್ಪರವರು ಯಾವ ಯಾವ ಜಿಲ್ಲೆ ಒಳಗೆ ಯಾ ದಲಿತರ ಮೇಲೆ ಅನ್ಯಾಯ ಆಗುತ್ತೋ, ದೌರ್ಜನ್ಯ ಆಗುತ್ತೋ, ಅದಕ್ಕೆ ನೇರ ಹೊಣೆಗಾರರು ಜಿಲ್ಲಾಧಿಕಾರಿ ಆಗ್ತಾರ ಅಂದ್ರು. ಏನಾತ್ರಿ ಸ್ವಾಮಿ, ಆ ಜಿಲ್ಲಾಧಿಕಾರಿ ಮೇಲೆ ನೀವ್ ಏನ್ ತಗೊಂಡ್ರಿ, ಆಕ್ಷನ್ ಏನ್ ತಗೊಂಡ್ರಿ ಇಲ್ಲಿವರೆಗೂ? ಅಲ್ರಿ, ಅವ್ನ್ ಒಂದು ಅದು ಕಾನ್ಸ್ಟಿಟ್ಯೂಷನ್ ರೈಟ್ಸ್ ಐತಿ, ಸಂವಿಧಾನಕ್ಕೆ ಹಕ್ಕು ಐತಿ, ಅವ್ನು ಕಟಿಂಗ್ ಮಾಡಿಸ್ಕೊಲಾರ್ದ ಪರಿಸ್ಥಿತಿಗೆ ತಂದಿಟ್ಟು. ನಾವು ಈ ಮನವಿ ಮುಖಾಂತರ ಈ ಅತ್ಯಾಚಾರದ ನಾವು ಲಾಸ್ಟ್ ಟೈಮ್ನು ಹೇಳಿದ್ವಿ. ನೇಹ ಕೊಲೆ ಕೇಸ್ ಬಂದಾಗ ನಾವು ಬಂದು ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟು ಹೋದ್ವಿ, ತಾವು ದಯವಿಟ್ಟು ಕಾಲೇಜು ಕ್ಯಾಂಪಸ್ಗಳಲ್ಲಿ ಹೋಗಿ ಹುಡುಗಿಯರಿಗೆ ಅದು ಧೈರ್ಯ ತುಂಬುವಂತ ನೀವು ಕೆಲಸ ಮಾಡ್ರಿ ಅಂತೇಳಿ. ಇನ್ನಾರು ಮಾಡ್ಯಾರೋ ಇಲ್ಲೋ, ನಾವು ಕೊಟ್ಟಿದ್ದ ಮನವಿ ತಗೊಂತಾರ, ಡಸ್ಟ್ಬಿನ್ನಾಗ ಒಗಿತಾರ, ಆ ಮುಗಿದ್ ಬಿಡು, ನಾಲ್ಕು ಮಂದಿ ಬಂದು ಮನವಿ ಕೊಟ್ರೆ ಇಲ್ಲಿ ತಾವು ಮುಗಿತ ಡಸ್ಟ್ಬಿನ್ನಾಗ ತೆಗೆದ್ರಲ್ಲ. ಯಾವುದೇ ಅದು ಒಂದು ಘಟನೆ ಆಗೈತೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ, ಸ್ಪೆಷಲಿ ನಮ್ಮ ಜಿಲ್ಲೆಯಲ್ಲಿ ಅವು ಮುಂದೆ ಆಗ ಕೂಡುದು ಆಗಿಲ್ಲ ಇಲ್ಲಿವರೆಗೂ. ಅದು ನಮ್ಗೊಂದು ದೊಡ್ಡ ಖುಷಿ ವಿಚಾರ. ಆದ್ರೆ ಆಗ್ಲಾರ್ದಂಗ ನೀವು ಏನ್ ತಗೊಳಕತ್ತೀರಿ? ಏನ್ ಆಗು ಮಟ್ಟ ಕಾಯೋರದಿರೋ? ಎಷ್ಟೊಂದು ವಿಷಯ ಇಲ್ಲೇ ಸುತ್ತಮುತ್ತಲ ಹಳ್ಳಿನಾಗ ದಲಿತರ ಮೇಲೆ ಇನ್ನಾದು ಜಾತಿ ತಾರತಮ್ಯ ಐತಿ, ನೀವ್ ಏನ್ ಆಕ್ಷನ್ ತಗೊಳಕತ್ತೀರಿ? ಏನ್ ಅಥವಾ ಏನೋ ಅನಾಹುತ ಆಗು ಮಟ್ಟ ಕಾಯೋರದಿರಾ? ಅದಕ್ಕೆ ನಮ್ ಪ್ರಶ್ನೆಗೆ ಉತ್ತರಿಸ್ಕೊಡ್ರಿ. ಯಾಕಂದ್ರೆ ನಾವು ಯಾವ್ದೇ ಮನವಿ ಕೊಟ್ರು ಸೀರಿಯಸ್ ಯಾಕೆ ತಗೊಳ್ಳೋದಿಲ್ಲ? ಯಾಕೆ ಇಷ್ಟ ತಗೊಂಡು ನಮ್ಮ ದೇಶನ ಇಷ್ಟೆಲ್ಲ ಛೀಮಾರಿ ಹಾಕ್ಸಾಕತ್ತಿದ್ರಿ? ಹೋಗಿ ನೋಡ್ರಿ, ಮೀಡಿಯಾ, ಇಂಟರ್ನ್ಯಾಷನಲ್ ಮೀಡಿಯಾ ತೆಗೀರಿ, ನಾವು ಇಲ್ಲಿ ರೇಪ್ ಆಗಿದ್ದು ಎಲ್ಲ ಅಲ್ಲಿ ಹೈಲೈಟ್ ಆಗ್ತದೆ. ಇನ್ನ ಎಷ್ಟಂತ ನಾವು ಇದಕ್ಕೆ ಆಮೇಲೆ ಇಷ್ಟೊಂದು ಬೆಳೆದಿ ಅಂತ ದೇಶದಾಗ ನಾವು ಜಾತಿ ತಾರತಮ್ಯ, ಅತ್ಯಾಚಾರ ಇಂಥದ ಇಶ್ಯೂನಾಗ ಹೋರಾಟ ಮಾಡಿ ಯುವಕರು ಇದ್ರ ಹಿಂದೆ ಬೀಳ್ಬೇಕು ಅಥವಾ ಬೇರೆ ಅವರು ದೇಶನ ಡೆವಲಪ್ಮೆಂಟ್ ಮಾಡುವಂತ ವಿಷಯನಾಗ ಇರಬೇಕು, ಅದು ವಿಚಾರ ಮಾಡಿ. ಅದಕ್ಕೆ ನಾವು ಮುಖಾಂತರ ಹೇಳ್ತೀವಿ. ಆಮೇಲೆ ಇವು ಎಷ್ಟೊಂದು ದಲಿತರು ಲೀಡರ್ಸ್ ಅದಾರ. ಇಲ್ಲಿ ಮೊನ್ನೆ ನೇಹಾ ಕೇಸ್ ಆದಾಗ ಇಲೆಕ್ಷನ್ ಐತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆಡಳಿತ ಪಕ್ಷದವರು, ವಿರೋಧ ಪಕ್ಷದವ್ರು ಎಲ್ಲರೂ ಹೋಗಿ ಕುಂತರು. ಆ ಕೊಪ್ಪಳದಾಗ ಆಗಿದ್ದ ಇಶ್ಯೂನ ಯಾರು ಹೋಗಿರಿ ಸ್ವಾಮಿ? ದಲಿತರದ್ದು ಇಷ್ಟೊಂದು ನೀವು ಲೀಡರ್ ಅದಿರಲ್ಲ, ಆಂಜನೇಯ ಆತು, ಆಮೇಲೆ ಜಿ ಪರಮೇಶ್ವರ್.
ನೀವು ಸಾಂತ್ವನ ಕೊಟ್ಟು ಬಂದ್ರೆ ಆಕಿಗೆ ಹೋಗಿ ಏನಾರು ಪರಿಹಾರ ಕೊಡುವಂತ ವಿಚಾರ ಮಾಡಿ. ಅವ್ರ ರಕ್ತ ಬೆಲೆ ಇಲ್ಲ. ಇದು ರಕ್ತ ಅದು ಪದೇ ಪದೇ ಹೇಳ್ತಾರ, ದಲಿತರು, SC, ST, ಅಲ್ಪಸಂಖ್ಯಾತರು ಈ ದೇಶದ ಮೂಲ ನಿವಾಸಿ, ಮೂಲ ನಿವಾಸಿ ಅಂತೇಳಿ. ಆದ್ರೆ ನಾ ಹೇಳ್ತೀನಿ, ಮೂಲ ನಿವಾಸಿ ಅಲ್ಲ, ಮಾಲೀಕರ ಟೆನ್ಷನ್, ನಾವು ಸರ್ಕಾರ ಹಾಕ್ಬೇಕು ಅದರ ಟೆನ್ಷನ್. ಇದು ಬಿಟ್ರೆ ಇವೆಲ್ಲ ಇಶ್ಯೂ ಅಲ್ಲ. ಎಲ್ಲ ನಮ್ಮ ತೆರಿಗೆ ಹಣ ನಿಮ್ಮ ಸರ್ಕಾರ ಭದ್ರ ಮಾಡ್ಕೊಳಕಂತಾನ ನಾವೆಲ್ಲ ತೆರಿಗೆ ಕಟ್ಟಾಕತ್ತೀವ. ನಾವು ಈ ಮುಖಾಂತರ ನಮ್ಮ ಗದಗ ಜಿಲ್ಲಾಧಿಕಾರಿಗೆ ಸ್ಪೆಷಲ್ ಮನವಿ ಮಾಡ್ಕೊಂತೀವಿ. ನಾವು ಈ ಸರಿ ಕೊಟ್ಟಂತ ಮನವಿ, ನಾವು ಈ ಕೊಟ್ಟಂತ ಮನವಿ ನಾವು ಹಿಂದಿನಾಗ ಇಂಗ್ಲೀಷ್ನಾಗ ಮಾಡೀವಿ. ದಯವಿಟ್ಟು ಡಸ್ಟ್ಬಿನ್ಗೆ ಹಾಕ್ಬಾರ್ದು, ಅದ್ರದ್ದು ನಮ್ಗೆ ರಿಪೋರ್ಟ್ ಕೊಡಬೇಕು. ಇದು ನಾವು ರಾಷ್ಟ್ರಪತಿಗೂ ಬರ್ದಿದ್ದೈತಿ, ರಾಜ್ಯಪಾಲರಿಗೂ ಬರ್ದೈತಿ. ಕಾನೂನು ಸ್ಟ್ರಿಕ್ಟ್ ಆಗಿ ಅನುಷ್ಠಾನ ಆಗಬೇಕು. ಒಂದು ಲೇಡೀಸ್ ಮೇಲೆ ಅತ್ಯಾಚಾರ ಆಗ್ತಾ ಇರೋ ಬಗ್ಗೆ ಕಾನೂನು ಗಂಭೀರ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ನಾಗ. ನೆಕ್ಸ್ಟ್ ಇದು ದಲಿತರ ಮೇಲೆ ದೌರ್ಜನ್ಯ ಆಗಾಕತ್ತಾವಲ್ಲ, ಅದಕ್ಕೆ ಸ್ಪೆಷಲಿ ಒಂದು ಕಾನೂನು ನೀವು ತಗೊಂಡ್ ಬಂದು ಅದು ಹಾಳೆಗೆ ಮಾರಿ ಇರುವಂತ ಕಾನೂನು ತರ್ಸಂಗ್ಲಾರ್ದಂಗ ನೀವು ನಮ್ಮ ಕೂಗನ್ನು ರಾಷ್ಟ್ರಪತಿ, ರಾಜ್ಯಪಾಲರ ಮಟ್ಟ ಮುಟ್ಟಿಸ್ಬೇಕು. ಇಲ್ಲಾಂದ್ರೆ ಆಮೇಲೆ ಕೆಲವೊಂದು ಹಳ್ಳಿನಾಗ ಇನ್ನಾದ್ರೂ ಕೇಳ್ತೀವಿ ನಾವು, ಜಾತಿ ತಾರತಮ್ಯ ನಡೆದೈತಿ ಇನ್ನಾದ್ರೂ, ಕೆಲವೊಂದು ಹೋಟೆಲ್ನಾಗ ಇನ್ನಾದ್ರೂ ದಲಿತರಿಗೆ ಬಿಡುದಿಲ್ಲ. ಅವೆಲ್ಲ ಜಿಲ್ಲಾಡಳಿತ ಈಗಲೇ ಶೀಘ್ರ ಶೀಘ್ರ ಕ್ರಮ ತಗೊಂಡು ಅವ್ರಿಗೆ ಹೋಗಿ ಅಲ್ಲೇನು ಸಾಂತ್ವನ ಐತಿ, ಅಭಯ ಕೊಡುವಂತ ಕೆಲಸ ಮಾಡಬೇಕು. ಇನ್ ಕೇಸ್ ಏನಾರ ನಾವು ಏನಾರ ಇಲ್ಲಿ ಹೆಚ್ಚು ಕಡಿಮೆ ಆತಂದ್ರೆ ನಾವು ಜಿಲ್ಲಾಧಿಕಾರಿ ಕಚೇರಿಗೂ ಮುತ್ತಿಗೆ ಹಾಕಾಕ ಹಿಂದ ಮುಂದೆ ನೋಡೋದಿಲ್ಲ. ಒಂದನು ನಮ್ಮ ಇಲ್ಲಿವರೆಗೂ ಬ್ಲ್ಯಾಕ್ ಡಾಟ್ ಕುಂತಿಲ್ಲ, ಮುಂದನು ಕೂಡ್ ಕುಡುದು ಅಂತೇಳಿ ನಾವು ಈ ರೈತ ಮನವಿ ಮಾಡಾಕತ್ತೀವಿ. ದಯವಿಟ್ಟು ಓದ್ತೀವಿ ನೋಡಿ. जिला कर्नाटक के माध्यम से विषय कृपया पश्चिम बंगाल के साथ साथ उत्तराखंड में मेडिकल छात्र, डॉक्टर और अन्य अनुसूचित जाति, अनुसूचित जनजाति, अल्पसंख्यक और पिछड़े वर्ग की लड़कियों, छात्रों, महिलाओं, नाबालिग बच्चों के साथ बलात्कार और हत्या करने वाले दोषियों के खिलाफ सख्त कार्रवाई करें। आदरणीय महोदय, मैं Social Democratic Party of India Gadag जिला अध्यक्ष और अन्य लोग कर्नाटक राज्य के से निम्नलिखित अनुरोध और बयान करना चाहते हैं। पूरे भारत में लड़कियों, छात्रों, महिलाओं, नाबालिग बच्चों के साथ सामूहिक बलात्कार किया जाता है और यह हर सत्तारूढ़ सरकार द्वारा समाचार पत्रों और मीडिया में देखा जाएगा, जो आज तक बाहरी बल का उपयोग करके दोषियों को दंडित नहीं करना चाहती है। भले ही माननीय उच्च न्यायालय, सर्वोच्च न्यायालय ऐसे महत्वपूर्ण बलात्कारों और हत्याओं के मामलों में कुछ भी नहीं कर सकते हैं, जिसके परिणाम अनुस्वरूप सरकार के सामने परिणाम सामने आते हैं। विशेष रूप से आज तक इस प्रकार की घटनाएं SC, ST, अल्पसंख्यक और पिछड़े वर्गों की लड़कियों, छात्रों, महिलाओं, नाबालिग बच्चों के खिलाफ हो रही है। क्या अनुसूचित जाति, जनजाति, अल्पसंख्यक और पिछड़े वर्ग की लड़कियां, छात्र, महिला, नाबालिग बच्चों का छोड़कर किसी भी समुदाय गृह में इस तरह की घटना होने पर दोषियों को जीवित रहना संभव है?
अतः ऐसे बलात्कार मामलों में और हत्या करने वाले दोषियों को बिना किसी छूट को दंडित करना बहुत आवश्यक है। सरकारें भी वीरतापूर्ण अपराधों से बचने के लिए संविधान के नियमों में तहत तरह तरह के संशोधन कर रही है, लेकिन ऐसा दंडनीय नियम लागू नहीं हो पाया है। अतः भारतीय सामाजिक लोकतंत्र पार्टी के जिला अध्यक्ष सहित कार्यकर्ताओं ने माननीय महोदय से अनुरोध करते हैं कि कृपया इस मामले को संज्ञान में लेते हुए पश्चिम बंगाल और साथ साथ उत्तराखंड राज्य सरकारों को भी निर्देशित करे कि न्याय की हित में बलात्कार और हत्या के दोषियों पर आपराधिक धाराओं, संविधान नियम और विनियमों के तहत यथाशीघ्र दंड लगाया जाए। धन्यवाद।
ಸರ್, ಅದು ಇವತ್ತು ನಾವು ಮನೆ ಕಡೆ ಉದ್ದೇಶ ಏನಂದ್ರೆ, ಒಂದು ರಾಷ್ಟ್ರಪತಿ ಅವ್ರಿಗೆ, ಇನ್ನೊಂದು ಗವರ್ನರ್ ಅವ್ರಿಗೆ. ಈ ಗವರ್ನರ್ ಅವರು ಆ ರಾಜ್ಯದ ರಾಜ್ಯಪಾಲರಿಗೆ ಸ್ವಲ್ಪ ಇದ್ರ ಬಗ್ಗೆ ಇದು ಮಾಡಿ ಒಂದು ನಮ್ಗೆ ರಿಟರ್ನ್ ಆಗಿ ಒಂದು ಸ್ವಲ್ಪ ಕೊಟ್ಟರೆ ಚಲೋ ಇರುತ್ತೆ ಸರ್. ರಿಸೀವ್ಡು ಆತು ಸರ್. ರಿಸೀವ್ಡ್ ಅಷ್ಟೇ ಅಲ್ಲ, ಅದನ್ನೇ ಯಾವ ಮಟ್ಟಕ್ಕೆ ಅಲ್ಲಿ ನೀವು ಪೋಸ್ಟ್ ಮಾಡಿದಿರೋ ಅಥವಾ ಅವರು ತಲುಪೈತೆ ಅನ್ನೋದಕ್ಕೆ ಒಂದು ರಿಟರ್ನ್ ಆಗಿ ನಮ್ಗೆ ಸಿಕ್ಕರೆ ನೆಮ್ಮದಿ ಇರುತ್ತೆ. ಯಾಕಂದ್ರೆ ಇಂಥ ಸುಡು ಬಿಸಿಲಾಗ ನಾವು ಸಮಯನ ತೆಗೆದು ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಆಗಿದ್ದನ್ನು ಖಂಡಿಸಿ ಒಂದು ಮಾಡಾತ್ತೀವಿ ಅಂದ್ರೆ ಅದಕ್ಕೆ ನ್ಯಾಯ ಸಿಗಲೇಬೇಕು ಸರ್. ಇದು ನಮ್ಮ ಇವ್ರು ನಾಯಕರು ಹೇಳ್ದಂಗೆ ಪೇಪರ್ ಆಗಿರಬಾರ್ದು, ನಮ್ಮ ಧ್ವನಿ ಅಲ್ಲಿ ಮಟ್ಟ ಮುಟ್ಟಬೇಕು. ಅದು ನಿಮ್ಮ ಮುಖಾಂತರ ಅದು ಇದಾಯ್ತು ಅಂತ ಹೇಳಿ ನಾವು ಕೇಳ್ಕೊಳತ್ತೀವಿ.